ಹತ್ತು ವರ್ಷದ ಚಾಂದಿನಿ ತನಗಿರುವ ಜಿಪುಣತನದಿಂದ ತಾನು ಕೂಡಿರುವುದನ್ನು ನೋಡಿ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಎನ್ನುವ ಗಾದೆಗೆ ಯಾರೂ ತಪ್ಪೇಳಲಾರರು. ಹೊರಗಡೆ ಮಳೆ ಜೋರಾಗಿ ಬೀಳ್ತಾ ಇರುವಾಗ ಕೀರ್ತಿ ಟೀ ಮಾಡೋಣ ಅಂತ ಪಾತ್ರೆನ ಬಂದು ನೋಡಿದಾಗ ಪಾತ್ರೆಯಲ್ಲಿ ಟೀ ಹುಡಿ ಇರ್ಲಿಲ್ಲ. ಹಬ್ಬಾ, ಟೀ ಮಾಡೋಣ ಅಂದ್ರೆ ಟೀ ಹುಡಿ ಇಲ್ಲ. ಇವಾಗ ಇವ್ರನ್ನ ತರ ಕೇಳಿದ್ರೆ ಏನ್ ಹೇಳ್ತಾರೋ ಏನೋ ಹಾಗೆ ಅಂತ ಹೊರಗಡೆ ಬಂದ್ಲು. ಹೊರಗಡೆ ಸುಧಾಕರ್ ಕೂತ್ಕೊಂಡಿದ್ದ. ವೈದೇಹಿ, ಹೊರಗಡೆ ತುಂಬಾ ತಂಪಾಗಿದೆ, ಬಿಸಿ ಬಿಸಿ ಟೀ ಮಾಡ್ಬಾರ್ದಾ? ಟೀ ಮಾಡ್ಲಿಕ್ಕೆ ಮನೆಯಲ್ಲಿ ಟೀ ಹುಡಿ ಇಲ್ಲ ರೀ, ಹೇಗೆ ರೀ ಟೀ ಮಾಡೋದು? ಟೀ ಹುಡಿ ಇಲ್ಲದಿದ್ರೆ ಏನು, ಅಂಗಡಿಗೆ ಹೋಗಿ ಟೀ ಹುಡಿನ ಹಣ ಕೊಟ್ಟು ತಗೊಂಬರ್ಬೋದಲ್ವಾ? ಕೊಡೆ ತಗೊಂಡು ಹೋಗಿ ತಗೊಂಬಾ. ಆಗ ವೈದೇಹಿ ಮನೆಯೊಳಗೆ ಹೋದ್ಲು. ಸುಧಾಕರ್ ಹೊರಗಡೆ ನಿಂತ್ಕೊಂಡಿದ್ದ. ವೈದೇಹಿ ಹೋಗಿ ಕೊಡೆನೂ ಹಣನೂ ತಗೊಂಬಂದ್ಲು. ಸುಧಾಕರ್ ಅದನ್ನು ತೆಗೆದುಕೊಂಡು ಹೋಗುವಾಗ ಮನೆಯೊಳಗಿಂದ ಮಗಳಾದ ಚಾಂದಿನಿ ಬಂದ್ಲು. ಅಪ್ಪ, ಅಂಗಡಿಗೆ ಹೋಗುವಾಗ ಕೊಡೆ ಯಾಕೆ? ಈ ಮಳೆಯಲ್ಲಿ ಕೊಡೆ ಇಲ್ದೆ ಅಂಗಡಿಗೆ ಹೋಗಕ್ಕಾಗಲ್ವಲ್ಲ. ಅಪ್ಪ, ಅದಕ್ಕೆ ಆವಾಗವಾಗ ಮೂಳೆನ ಸ್ವಲ್ಪ ಉಪಯೋಗ ಮಾಡ್ಬೇಕು. ಇವಾಗ ನೋಡಿ, ನಾನು ಕೊಡೆ ಇಲ್ಲದೇನೆ ಅಂಗಡಿಗೆ ಹೋಗಿ ಹೇಗೆ ಟೀ ಹುಡಿನ ತಗೊಂಬರ್ತೀನಿ ಅಂತ. ಹಾಗೆ ಅಂತ ಆಚೆ ಈಚೆ ನೋಡಿದ್ಲು. ಆವಾಗ ಆ ಕಡೆ ರಮಣಿ ಎನ್ನುವ ಮಹಿಳೆ ಕೊಡೆ ತಗೊಂಬಂದ್ಲು. ರಮಣಿ ಚಿಕ್ಕಮ್ಮ, ಒಂದ್ಸಲ ಇಲ್ಲಿ ಬನ್ನಿ, ನೀವು ಬಿಸಿ ಬಿಸಿ ಟೀ ಕುಡಿತೀರಾ ಹಾಗೆ ಅಂತ ಕೇಳಿದಾಗ ವೈದೇಹಿ ಸುಧಾಕರ್ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡ್ರು. ನೀನೇ ಕರ್ದು ಟೀ ಕೊಡ್ತೀನಿ ಅಂತ ಹೇಳ್ದಾಗ ನಾನ್ ಬೇಡ ಅಂತ ಹೇಳ್ತೀನಾ? ತಗೊಂಬಮ್ಮ. ಹಾಗಾದ್ರೆ ಒಂದ್ ಕೆಲ್ಸ ಮಾಡ್ತೀರಾ, ನಿಮ್ ಕೊಡೆ ಕೊಡ್ತೀರಾ? ನಾನು ಹೋಗಿ ಟೀ ಹುಡಿನ ತರ್ತೀನಿ ಹಾಗೆ ಅಂತ ಹೇಳಿ ಚಾಂದಿನಿ ಅಂಗಡಿಗೆ ಹೋದ್ಲು. ರಮಣಿ ಸುಧಾಕರ್ ವೈದೇಹಿ ಜೊತೆ ಮಾತಾಡ್ತಾ ಇದ್ಲು. ಆಗ ಚಾಂದಿನಿ ದುಃಖದಿಂದ ಮನೆಗೆ ಬಂದ್ಲು. ಕಮ್ಮ, ಅಂಗಡಿ ತೆರ್ದಿಲ್ಲ, ಮಳೆ ಬರ್ತಾ ಇದೆ ಅಂತ ಅಂಗಡಿ ಮುಚ್ಚಿದ್ದಾರೆ ಅನ್ಸುತ್ತೆ, ಇನ್ನೊಂದಿನ ಟೀ ಕುಡಿಯೋಣ. ಅಯ್ಯೋ ಅದಕ್ಕೇನಮ್ಮ, ಪರ್ವಾಗಿಲ್ಲ ಹಾಗೆ ಅಂತ ರಮಣಿ ಅಲ್ಲಿಂದ ಹೊರಟೋದ್ಲು. ಆಗ ಚಾಂದಿನಿ ಟೀ ಹುಡಿಯನ್ನು ತೋರ್ಸಿದ್ಲು. ಅವಳ ಕೈಯಲ್ಲಿ ಟೀ ಹುಡಿಯನ್ನು ನೋಡಿದ ತಕ್ಷಣ ತಂದೆ ತಾಯಿ ಇಬ್ರು ಆಶ್ಚರ್ಯಪಟ್ರು. ಅಪ್ಪ, ನೋಡಿದ್ರ, ನಾನು ನಮ್ ಕೊಡೆನ ಉಪಯೋಗ ಮಾಡದೆ ಅಮ್ಮನ್ ಜೊತೆ ಹಣ ಕೂಡ ತಗೊಳ್ದೆ ಅಂಗಡಿಗೆ ಹೋಗಿ ಟೀ ಹುಡಿನ ತಂದಿದ್ದೀನಿ. ಇದನ್ನೇ ಬುದ್ಧಿವಂತಿಕೆ ಅಂತ ಹೇಳೋದು. ಹೌದೌದು, ನಿಂದು ಬುದ್ಧಿವಂತಿಕೆನ ಜಿಪುಣತನ ಅಂತ ನನಗೆ ಏನ್ ಗೊತ್ತಾಗ್ತಾ ಇಲ್ಲ. ಹೌದು, ಏನ್ ಮಾತು ಹೇಳಿ ಅಂಗಡಿಯಿಂದ ನೀನು ಟೀ ಹುಡಿನ ತಗೊಂಬಂದೆ ಅಂತ ಹೇಳಿ ನೋಡೋಣ. ಅಮ್ಮ, ನಾನು ಟೀ ಹುಡಿಗೋಸ್ಕರ ಅಂಗಡಿಗೆ ಹೋದೆ, ಟೀ ಹುಡಿನ ಕೇಳ್ದೆ, ಹಣ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ನಾನು, ಅಣ್ಣ, ನಾಲ್ಕು ಬೀದಿ ಆ ಕಡೆ ಇರುವ ಅಂಗಡಿ ಮಾವ ನನ್ನ ಅಂಗಡಿಗೆ ಬಂದು ಟೀ ಹುಡಿ ತಗೊಂಡೋದ್ರೆ ನಿನಗೆ ಫ್ರೀಯಾಗಿ ಟೀ ಹುಡಿ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಅಂದ್ರೆ ನೀನ್ ನನ್ ಮೊಮ್ಮಗಳ ಅಲ್ವಾ ಅಂತ ಹೇಳಿದ್ರು. ಅದನ್ನೇ ಆ ಅಂಗಡಿ ಆತನ್ ಜೊತೆ ಹೇಳ್ತಾ ಇರುವಾಗನೇ ಅವ್ನು ನನ್ಗೆ ಟೀ ಹುಡಿ ಕೊಟ್ಟ. ನಾನು ಎಲ್ಲಿ ಬೇರೆ ಅಂಗಡಿಗೆ ಹೋಗ್ಬಿಡ್ತೀನಿ ಅಂತ ಪಟ್ ಅಂತ ನನ್ ಕೈಗೆ ಟೀ ಹುಡಿನ ಕೊಟ್ರು. ಮಗಳ ಬುದ್ಧಿವಂತಿಕೆಯನ್ನು ನೋಡಿ ತಂದೆ ತಾಯಿ ಇಬ್ರು ಮೆಚ್ಚುಗೆಯನ್ನು ಪಟ್ರು. ವೈದೇಹಿ ಅಡುಗೆ ಮನೆಗೆ ಹೋದ್ಲು. ತಂದೆ ಮಗಳು ಇಬ್ರು ಕೂತ್ಕೊಂಡು ಕಥೆಯನ್ನು ಮಾತಾಡ್ತಾ ಇದ್ರು.
ವೈದೇಹಿ ಮೂರು ಗ್ಲಾಸಲ್ಲಿ ಟೀಯನ್ನು ತಂದ್ಲು. ಅಮ್ಮ, ಯಾಕಮ್ಮ ಮೂರ್ ಗ್ಲಾಸಲ್ಲಿ ಟೀ ತಗೊಂಬಂದೆ? ಒಂದ್ ಗ್ಲಾಸ್ನ ತಗೊಂಡೋಗಿ ಹಾಗೆ ಒಳಗಿಡು, ಬೇಕು ಅಂದಾಗ ಬಿಸಿ ಮಾಡ್ಕೊಂಡು ಆಮೇಲೆ ಕುಡಿಯೋಣ. ಯಾಕಮ್ಮ ನಿನಗ್ ಟೀ ಬೇಡ್ವಾ? ನಿನ್ ಟೀ ಕುಡಿಯಲ್ವಾ? ನನಗೋಸ್ಕರ ತಂದ ಟೀಯನ್ನು ಮನೆಯೊಳಗೆ ಇಟ್ಟು ಬನ್ನಿ. ಯಾಕಮ್ಮ ನಿನಗೆ ಟೀ ಬೇಡ್ವಾ? ಯಾಕೆ ಕುಡಿಯೋದಿಲ್ಲ? ಕುಡಿತೀನಿ, ತಂದೆ ನನ್ಗೆ ಪ್ರೀತಿಯಿಂದ ಕೊಡ್ತಾರೆ. ನೀನು ಕೂಡ ನನಗೆ ಸ್ವಲ್ಪ ಕೊಡ್ತೀಯಲ್ವಾ? ನನಗೆ ಅದೇ ಸಾಕು. ಆಗ ತಾಯಿ ಅವಳ ಮಾತನ್ನು ಕೇಳಿ ಮೌನವಾದ್ಲು. ಹೀಗೆ ಅವರು ಮೂರು ಜನ ಸೇರಿ ಮೂರ್ ಗ್ಲಾಸ್ ಟೀಯನ್ನು ಕುಡಿದ್ರು. ಅಪ್ಪ, ನೀವಿಬ್ರು ಮಾತಾಡ್ಕೊಳ್ಳಿ, ನಾನು ಹೋಗಿ ಓದ್ಕೋತೀನಿ. ವೈದೇಹಿ, ಗೊತ್ತಿರೋರ್ ಬಳಿ ಸಾಲ ಮಾಡಿ ಈ ಸಲ ವ್ಯವಸಾಯವನ್ನು ಮಾಡಿದೀನಿ. ಆ ಮಳೆರಾಯ ನಮ್ಗೆ ಮೋಸ ಮಾಡಿದಾನೆ ಅಂತ ಆಲೋಚನೆ ಮಾಡ್ತೀರಾ? ಇಲ್ಲ ವೈದೇಹಿ, ಈ ಸಲ ಆ ದೇವ್ರು ನಮಗೆ ಒಳ್ಳೇದೇ ಮಾಡಿದಾನೆ. ಏನ್ರಿ ಮಾಡಿದಾನೆ? ನಾವು ಹಾಕಿರುವ ಹತ್ತಿ ಆ ದೇವ್ರು ಮಳೆ ಬಂದು ಹಾಳ್ ಮಾಡ್ಬಿಡ್ತಾನೆ ಅಂತ ಆಲೋಚನೆ ಮಾಡ್ದೋ ಅಲ್ವಾ? ಆದ್ರೆ ಆ ದೇವ್ರು ನಮಗೆ ಒಳ್ಳೇದನ್ನೇ ಮಾಡಿದಾನೆ. ಅನ್ನ ಕೊಟ್ಟ ದೇವ್ರು ನೀರ್ ಕೊಡೋದಿಲ್ವಾ ರೀ? ಆ ಭೂಮಿ ತಾಯಿನ ನಂಬಿರುವ ನಮಗೆ ಆ ತಾಯಿ ಮೋಸ ಮಾಡ್ತಾಳಾ? ನೀವೇ ಸ್ವಲ್ಪ ಆಲೋಚನೆ ಮಾಡಿ ಹೇಳಿ. ಹೀಗೆ ಅವರು ಹಾಕಿರುವಂತಹ ಬಿತ್ತನೆಯ ಬಗ್ಗೆ ಗಂಡ ಹೆಂಡತಿ ಮಾತಾಡ್ತಾ ಇದ್ರು. ಹೀಗೆ ದಿನಗಳು ಕೂಡ ಕಳೀತಾ ಇತ್ತು. ಚಾಂದಿನಿ ಅವಳ ಜಿಪುಣತನದಿಂದ ಹೇಗೆ ಮನೆಯಲ್ಲಿ ಅಡುಗೆಯನ್ನು ಮಾಡ್ಬೇಕು ಅಂತ ಹೇಳಿಕೊಡ್ತಾ ಇದ್ಲು. ತಾಯಿಗೆ ಕೋಪ ಬಂದು ಚಾಂದಿನಿನ ನೋಡಿ, ಏನೇ ಬರೀ ಹುಳಿ ಮಾತ್ರ ಹಾಕಿ ಸಾರ್ ಮಾಡ್ಬೇಕು ಅಂತ ಹೇಳ್ತಾ ಇದೀಯಾ? ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಯ್ಯೋ ಅಮ್ಮ, ಹಾಗೆ ಅಲ್ಲ. ಟೊಮೆಟೊ, ಹಸಿಮೆಣಸು, ಬೇಳೆ ಇದೆಲ್ಲನೂ ತಗೊಳ್ಳಿಕ್ಕೆ ಹಣ ಬೇಕಲ್ವಾ? ಅದೇ ಹುಳಿ ತಗೊಳ್ಳಿಕ್ಕೆ ಹಣ ಕೊಡೋದ್ ಬೇಕಾಗಿಲ್ಲ. ನಮ್ಮ ಹೊಲದತ್ರನೇ ಎಷ್ಟೊಂದು ಹುಳಿ ಮರ ಇದೆ. ಹುಳಿ ಸುಮ್ನೆ ಸಿಗುತ್ತೆ ಅಂತ ಪ್ರತಿದಿನನೂ ಹುಳಿಯಲ್ಲೇ ಸಾರ್ ಮಾಡಿದ್ರೆ ಅದು ತಿನ್ಲಿಕ್ಕಾದ್ರೂ ಚೆನ್ನಾಗಿರುತ್ತಾ? ನೀನೇ ಹೇಳ್ ನೋಡೋಣ. ಅಮ್ಮ, ನೀವು ಹುಳಿಯಲ್ಲೇ ಸಾರ್ ಮಾಡಿ, ಆಮೇಲೆ ಏನ್ ಮಾಡ್ಬೇಕೋ ನಾನ್ ನೋಡ್ಕೋತೀನಿ. ಹಾಗೆ ಅಂತ ಹೇಳಿ ಚಾಂದಿನಿ ಅಲ್ಲಿಂದ ಹೊರಗಡೆ ಹೊರಟೋದ್ಲು. ಚಾಂದಿನಿ ಹೇಳಿದ ಹಾಗೆ ವೈದೇಹಿ ಕೂಡ ಅಡಿಗೆ ಮಾಡಿದ್ಲು. ಸುಧಾಕರ್ ಅವನ ಹತ್ತಿಯ ತೋಟಕ್ಕೆ ಹೋಗಿ ಬೆಳೆದಿರುವ ಹತ್ತಿಯನ್ನು ನೋಡಿ ತುಂಬಾ ಸಂತೋಷಪಟ್ಟ. ಈ ಸಲ ನನ್ನ ಹತ್ತಿ ತುಂಬಾ ಚೆನ್ನಾಗಿ ಬೆಳೆದಿದೆ. ಇಬ್ರು ಜನರನ್ನ ಕರೆದು ಅದಕ್ಕೆ ಹಾಕ್ಬೇಕಾದ ಮದ್ದು ಗೊಬ್ಬರ ಎಲ್ಲನೂ ಹಾಕಿ ಅವುಗಳಿಗೆ ಬೇಕಾದ ಕೆಲಸವನ್ನು ಮಾಡ್ಬೇಕು. ಆವಾಗ ಹತ್ತಿ ಇನ್ನಷ್ಟು ಜಾಸ್ತಿ ಬೆಳೆಯುತ್ತೆ. ನಾವು ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತೀವೋ ಅಷ್ಟು ಒಳ್ಳೆ ಲಾಭ ಸಿಗುತ್ತೆ. ಮನೆಯಲ್ಲಿ ಒಂದು ಕಡೆ ಚಾಂದಿನಿ ಇಟ್ಟಂತಹ ಟೊಮೆಟೊ ಈರುಳ್ಳಿನ ತುಂಬಾ ಆಶ್ಚರ್ಯದಿಂದ ನೋಡಿದ್ಲು. ಏನು ವೈದೇಹಿ, ನಮ್ಮ ಮಗಳು ಚಾಂದಿನಿ ಇಟ್ಟಂತಹ ಟೊಮೆಟೊ ಈರುಳ್ಳಿನ ಇಷ್ಟು ಆಶ್ಚರ್ಯದಿಂದ ನೋಡ್ತಾ ಇದ್ದೀಯಾ? ರೀ, ನಮ್ಮ ಮಗಳು ಚಾಂದಿನಿ ಹುಳಿ ಸಾರ್ ಮಾಡಕ್ ಕೇಳಿದ್ಲು. ಇನ್ನು ನೀನೇನ್ ಹೇಳ್ಬೇಡ, ನನಗೆ ಗೊತ್ತಾಯ್ತು. ಮನೇಲ್ ಮಾಡಿದ ಹುಳಿ ಸಾರ್ನ ತಗೊಂಡೋಗಿ ಪಾರ್ವತಮ್ಮನಿಗೆ ಕೊಟ್ಟು ಅವ್ರ ಮನೆಯಿಂದ ಈ ಟೊಮೆಟೊನ ತಂದು ಇಲ್ಲಿಟ್ಟಿದ್ದಾಳೆ, ಅದೇ ತಾನೇ? ಈರುಳ್ಳಿ ವ್ಯಾಪಾರ ಮಾಡುವ ಸುಬ್ಬಯ್ಯನ ಬಳಿ ಹೋಗಿ ನಮ್ಮಲ್ಲಿರುವ ಹುಳಿಯ ಬಗ್ಗೆ ಹೇಳಿ ಅವರ ಕೈಯಿಂದನೂ ಒಂದ್ ಕೆಜಿ ಈರುಳ್ಳಿನ ತಂದಿದ್ದಾಳೆ. ಹೌದು ತಾನೇ? ಹೌದು ರೀ, ನಮಗೆ ಮುನ್ನೂರು ರೂಪಾಯಿ ಉಳಿತಾಯ ಮಾಡಿದಾಳೆ. ಸರಿ ವೈದೇಹಿ, ಇಷ್ಟಕ್ಕೂ ಮನೆಯಲ್ಲಿ ಎಷ್ಟು ಹಣ ಇದೆ?
ಆರ್ನೂರು ರೂಪಾಯಿ ಇದೆ. ಯಾಕೆ ರೀ? ಮಳೆಯಿಂದ ನಮ್ಮ ಹೊಲದಲ್ಲಿ ಕಳೆ ಎಲ್ಲ ಜಾಸ್ತಿ ಬಂದಿದೆ, ಅದಕ್ಕೆ ಕೂಲಿ ಜನರನ್ನ ಕರೆಸಿ ತೆಗಿಯೋಣ ಅಂತ. ಅಯ್ಯೋ, ಯಾಕೆ ರೀ ಕೂಲಿ ಜನರನ್ನ ಕರೆಸ್ತೀರಾ? ಮತ್ತೆ ಇನ್ನೇನ್ ಮಾಡೋದು, ಮಾಡ್ಬೇಕಲ್ವಾ? ಅದೇ ನಾವು ಇದ್ದೀವಲ್ವಾ, ನಮ್ಮಿಂದ ಮಾಡಕ್ಕಾಗಲ್ವಾ? ನಮ್ಮಿಂದೆಲ್ಲ ಮಾಡಕ್ಕಾಗುತ್ತಾ? ನಾವಿರೋದು ಇಬ್ರು ಮಾತ್ರ, ಹೇಗೆ ಮಾಡೋದು? ಹೋಗಿ ಕೂಲಿಗಳನ್ನ ಕರ್ಕೊಂಬಾ. ನಿಮಗೆ ಊಟ ಕೊಟ್ಟು ಹೋಗ್ತೀನಿ ರೀ. ನನಗೆ ಊಟ ಎಲ್ಲ ಬೇಡ, ಮೊದ್ಲು ಕೂಲಿಗಳನ್ನ ಕರ್ಕೊಂಬಾ. ಹಾಗೆ ಅಂತ ಹೇಳಿದಾಗ ಇವಾಗ ಐನೂರು ರೂಪಾಯಿ ಖರ್ಚಾಗ್ಬಾರ್ದು, ಕೂಲಿ ಜನರು ಬಂದು ಕೆಲ್ಸನೂ ಮಾಡ್ಬೇಕು, ಅದಕ್ಕೆ ಏನ್ ಮಾಡೋದು ಹಾಗೆ ಅಂತ ಚಾಂದಿನಿ ಆಲೋಚನೆ ಮಾಡಿದ್ಲು. ಮರುದಿನ ಕೂಲಿ ಕೆಲ್ಸ ಮಾಡ್ಲಿಕ್ಕೆ ಬಂದಂತಹ ಕಮಲ ಮತ್ತು ಸಾವಿತ್ರಿಯ ಬಳಿ ಚಾಂದಿನಿ ಬಂದ್ಲು. ಇಲ್ಲಿ ನೋಡಿ, ಈ ಹತ್ತಿ ಗಿಡಗಳ ನಡುವೆ ನನ್ನ ಕಾಲ್ಗೆಜ್ಜೆ ಬಿದ್ದೋಗಿದೆ. ಒಂದ್ ಕಾಲ್ಗೆಜ್ಜೆ ನನ್ನ ಹತ್ರ ಇದೆ, ಇನ್ನೊಂದು ಕಾಲ್ಗೆಜ್ಜೆ ಇದ್ರೊಳಗೆ ಬಿದ್ದೋಗಿದೆ. ಯಾರು ಹುಡುಕಿ ಕೊಡ್ತೀರೋ ಅವರಿಗೆ ನನ್ ಕಾಲ್ಗೆಜ್ಜೆ ಕೂಡ ಕೊಟ್ಬಿಡ್ತೀನಿ. ಹುಡುಕಿ ಕೊಡ್ತೀರಾ? ಹಾಗೆ ಹುಡುಕಿ ಕೊಡದಿದ್ರೆ ನೀವು ಕೆಲ್ಸ ಮಾಡಿದ ಸಂಬಳ ಮಾತ್ರ ತಗೊಂಡೋಗ್ಬೇಕು. ಮಗು ಹೇಳಿದ ಮಾತು ಕೇಳಿ ಸಾವಿತ್ರಿ ಕಮಲ ಒಬ್ಬರ ಮುಖವನ್ನೊಬ್ರು ನೋಡ್ಕೊಂಡ್ರು. ಗುಸುಗುಸು ಅಂತ ಮಾತಾಡ್ತಿದ್ರು. ಇಲ್ ನೋಡಿ, ಈ ವಿಷಯ ನಮ್ಮಿಬ್ಬರ ಮಧ್ಯೆ ಮಾತ್ರ ಇರ್ಲಿ, ನನ್ ತಂದೆ ತಾಯಿ ಜೊತೆ ಹೇಳ್ಬೇಡಿ, ಬೈತಾರೆ ಆಮೇಲೆ ಅಷ್ಟೇ ನನ್ನ. ಚಾಂದಿನಿ, ಈ ವಿಷಯದ ಬಗ್ಗೆ ನಿಮ್ಮ ಅಪ್ಪ ಅಮ್ಮನ್ ಜೊತೆ ಹೇಳಿದ್ರೆ ನಿನ್ನನ್ನು ಬೈತಾರೆ, ನಮ್ಮನ್ನು ಬೈತಾರೆ. ನಾವ್ ಹೇಳೋದಿಲ್ಲ. ಅದೇ ನಿನ್ನ ಕಾಲ್ಗೆಜ್ಜೆ ಸಿಕ್ಕಿದ್ರೆ ನಮಗೂ ಲಾಭ ತಾನೇ, ನಾವು ಖಂಡಿತ ಹೇಳೋದಿಲ್ಲ. ಹಾಗೆ ಹೇಳಿ ಸಾವಿತ್ರಿ ಕಮಲ ಕಾಲ್ಗೆಜ್ಜೆಯನ್ನು ಹುಡುಕುವ ಕೆಲಸವನ್ನಾರಂಭಿಸಿದ್ರು. ಸಮಯ ಕಳೀತಾ ಇತ್ತು. ಹೀಗೆ ಸಂಜೆ ಆಗುವಾಗ ಕಮಲಾ ಸಾವಿತ್ರಿ ಅವರು ಮಾಡಿದ ಕೆಲಸಕ್ಕೆ ಹಣವನ್ನು ತೆಗೆದುಕೊಂಡು ಹೊರಟ್ರು. ವೈದೇಹಿ ಸುಧಾಕರ್ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಅಪ್ಪ, ನಾನವರಿಗೆ ಮೋಸ ಮಾಡ್ಲಿಲ್ಲ. ಅವರ ಬಳಿ ಇರುವ ಅತಿ ಆಸೆಯನ್ನು ಸ್ವಲ್ಪ ಉಪಯೋಗ ಮಾಡ್ಕೊಂಡೆ ಅಷ್ಟೇ. ಹಣ ಕೂಡ ಉಳಿತಾಯ ಮಾಡಿದ್ದೀನಿ. ಕಳೆ ಕೀಳುವ ಕೆಲ್ಸ ಕೂಡ ಇವತ್ತು ಮುಗ್ದೋಗಿದೆ. ಸರಿ ಬನ್ನಿ, ಮನೆಗೋಗೋಣ. ಹೀಗೆ ಎಲ್ಲರೂ ಸೇರಿ ಸಂತೋಷದಿಂದ ಮನೆಗೆ ಹೊರಟೋದ್ರು. ಚಾಂದಿನಿಯ ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಯಾರಾದ್ರೂ ಜಿಪುಣತನ ಮಾಡುವವರಿದ್ದಾರಾ? ಹಾಗೆ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. Thank you for watching. ಒಂದು ಊರಿನಲ್ಲಿ ಎಂಬತ್ತೇಳು ವಯಸ್ಸಲ್ಲಿ ರಾಮು ಎನ್ನುವ ಆಡನ್ನು ಮೇಯಿಸುವವನಿದ್ದ. ಅವನಿಗೆ ತುಂಬಾ ವಯಸ್ಸಾದರೂ ತುಂಬಾ ಬುದ್ಧಿವಂತ. ಅದರಿಂದ ಆ ಊರಲ್ಲಿರುವ ಜನರೆಲ್ಲ ಅಧಿಕ ಕೂಲಿಯನ್ನು ಕೊಡ್ತೀವಿ, ನಮ್ಮ ಆಡುಗಳನ್ನು ಮೇಯಿಸಿ ಅಂತ ಎಷ್ಟೇ ಹೇಳಿದ್ರು ಅವರು ಕೇಳ್ತಾ ಇರ್ಲಿಲ್ಲ. ಆದ್ರೆ ಆ ಊರಲ್ಲಿರುವ ದೊಡ್ಡ ಮನುಷ್ಯನಾದ ಸಿಂಗಯ್ಯ ಹೇಳಿದ್ರೆ ಮಾತ್ರ ಅವರು ಕೊಡುವ ಕೆಲಸವನ್ನು ರಾಮು ಮಾಡ್ತಾ ಇದ್ದ. ಪ್ರತಿದಿನ ಆಡುಗಳನ್ನು ಕರ್ಕೊಂಡೋಗಿ ಮೇಯಲು ಬಿಟ್ಟು ಅವುಗಳನ್ನು ಕರೆದುಕೊಂಡು ಮನೆಗೆ ಬರುವಾಗ ಅವುಗಳೆಲ್ಲ ಸರಿಯಾಗಿದೆಯಾ ಅಂತ ಲೆಕ್ಕವನ್ನು ಸರಿಯಾಗಿ ನೋಡಿ ಆ ನಂತರ ಕೊಟ್ಟಿಗೆಯಲ್ಲಿ ಕರ್ಕೊಂಬಂದು ಕಟ್ತಾ ಇದ್ರು. ಇದರಿಂದ ಸಿಂಗಯ್ಯನಿಗೆ ರಾಮು ಅಂದ್ರೆ ತುಂಬಾನೇ ಪ್ರೀತಿ. ಅಯ್ಯ, ಏನ್ ರಾಮು, ಹಣ ಏನಾದ್ರೂ ಬೇಕಾ? ಅಯ್ಯ, ಹಣ ಏನು ಬೇಡ ಅಯ್ಯ, ನನಗೆ ವಯಸ್ಸಾಯ್ತು, ಇನ್ಮುಂದೆ ನನಗೆ ಆಡುಗಳನ್ನ ಮೇಯ್ಸಕ್ಕಾಗಲ್ಲ. ವಯಸ್ಸೆಷ್ಟು? ಎಂಬತ್ತೈದು ತಾನೇ? ಹೌದಯ್ಯ, ನೀವು ದೊಡ್ಡ ಮನ್ಸು ಮಾಡಿ ನನ್ನ ಮೊಮ್ಮಗನಾದ ಸುಧಾಕರ್ನ ಹಾಡು ಕಾವಲುಗಾರನಾಗಿ ತಗೊಂಡ್ರೆ ನನಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಸರಿ ರಾಮು, ನಿನ್ನ ಮೊಮ್ಮಗನ್ನ ನನ್ನ ಹತ್ರ ಕೆಲ್ಸಕ್ಕೆ ಇಟ್ಕೋತೀನಿ. ನೀವು ಹೇಳಿ ನಾನು ಬೇಡ ಅಂತ ಹೇಳ್ತೀನಾ? ಆದ್ರೆ ಆದ್ರೆ ವಯಸ್ಸಿರುವ ಹುಡುಗ ನನ್ನಂತಹ ಬುದ್ಧಿವಂತಿಕೆ ಅವನಿಗೆ ಇರೋದಿಲ್ಲ ಅಂತ ತಾನೇ ಅಯ್ಯ ನೀವು ಆಲೋಚನೆ ಮಾಡ್ತಾ ಇದ್ದೀರಾ? ಹಾಗೆ ಮಾತ್ರ ಆಲೋಚನೆ ಮಾಡಬೇಡಿ. ನನ್ನ ಮೊಮ್ಮಗನಲ್ಲಿ ತುಂಬಾನೇ ಬದಲಾವಣೆಗಳಾಗಿದೆ. ಅವನು ನನ್ಕಿಂತ ಬುದ್ಧಿವಂತಯ್ಯ. ಇವಾಗ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಸಂಬಳವನ್ನು ಸರಿಯಾಗಿ ತಗೊಂಬಂದು ವೈದೇಹಿ ಕೈಯಲ್ಲಿ ಕೊಡ್ತಾ ಇದ್ದಾನೆ. ಅವನು ನನ್ಕಿಂತ ಕೆಲಸ ಮಾಡ್ತಾನಯ್ಯ, ನನ್ನನ್ನು ನಂಬಿ. ಮೇಕೆಗಳನ್ನ ತುಂಬಾ ಭದ್ರವಾಗಿ ನೋಡ್ಕೋತಾನೆ. ಸರಿ, ನಿನ್ನ ಮೊಮ್ಮಗನಲ್ಲಿ ಆದ ಬದಲಾವಣೆಯನ್ನು ನಾನ್ ಕೂಡ ಕೇಳ್ದೆ. ಸರಿ, ಇವತ್ತೇ ಕರ್ಕೊಂಬರ್ತೀರಾ, ನಾಳೆ ಕರ್ಕೊಂಬರ್ತೀರಾ? ಅಯ್ಯ, ಕರ್ಕೊಂಬರ್ತೀನಯ್ಯ. ನೀವು ಮನೆಯಲ್ಲೇ ಇರ್ತೀರಾ, ಹೊರಗಡೆ ಹೋಗ್ತೀರಾ? ಇಲ್ಲ, ನಾನು ಮನೆಯಲ್ಲೇ ಇರ್ತೀನಿ. ಸರಿ ಅಯ್ಯ, ಸರಿ, ನಾನು ಇವಾಗ್ಲೇ ಹೋಗಿ ನನ್ನ ಮೊಮ್ಮಗನ ಕರ್ಕೊಂಬರ್ತೀನಿ. ರಾಮು ಸಿಂಗಯ್ಯನ ಬಳಿಯಿಂದ ಮೊಮ್ಮಗನನ್ನು ಕರೆದುಕೊಂಡು ಹೋಗಲು ಮನೆಗೆ ಬರ್ತಾ ಇದ್ರು. ಅಷ್ಟರಲ್ಲಿ ಹೊರಗಡೆ ಸುಧಾಕರ್ ಕೂತಿದ್ದ. ಏನ್ರಿ ತಾತಯ್ಯ, ಮೇಕೆಗಳ ಕಾವಲಿಗೋಸ್ಕರ ನಿಮ್ನ ಸಿಂಗಯ್ಯನ ಬಳಿ ಕೆಲ್ಸಕ್ಕೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರಿಂದ ನೀವ್ ಯಾಕೆ ಹೀಗೆ ಕೂತಿದ್ದೀರಾ? ಅದು ಏನಂದ್ರೆ, ನಾನು ಇದುವರೆಗೂ ತಾತಯ್ಯನ ಜೊತೆ ಮೇಕೆಗಳನ್ನ ಮೇಯಿಸ್ಲಿಕ್ಕೆ ಹೋಗೇ ಇಲ್ಲ. ಪಕ್ಕದಲ್ಲಿರುವ ಅಡವಿಯಲ್ಲಿ ಮೃಗಗಳು ಜಾಸ್ತಿ ಇದೆ ಅಂತೆ, ಕಳ್ಳರು ಕೂಡ ಜಾಸ್ತಿ ಇದ್ದಾರಂತೆ. ತಾತಯ್ಯ ಅವರ ಬುದ್ಧಿವಂತಿಕೆಯಿಂದ ಸರಿಯಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ತಾತಯ್ಯನೇ ಎಷ್ಟೋ ಸಲ ಹೇಳಿದ್ದಾರೆ. ತಾತಯ್ಯ ಹೇಳಿದ್ದು ಸರಿ ತಾನೇ? ಬುದ್ಧಿವಂತಿಕೆಯಿಂದ ಎಷ್ಟು ದೊಡ್ಡ ಅಪಾಯದಿಂದ ಬೇಕಾದ್ರೂ ತಪ್ಪಿಸ್ಕೋಬಹುದು. ಬುದ್ಧಿವಂತಿಕೆಯಿಂದ ಯಾವ ಕೆಲಸವನ್ನು ಬೇಕಾದ್ರೂ ಸುಲಭವಾಗಿ ಮಾಡ್ಬೋದು. ನೀವು ಕೂಡ ಬುದ್ಧಿವಂತರು ತಾನೇ? ಅದಕ್ಕೇನೆ ತಾತಯ್ಯ ಮೇಕೆಗಳನ್ನು ಮೇಯಿಸ್ಲಿಕ್ಕೆ ನೀವೇ ಸರಿಯಾದವರು ಅಂತ ಕೆಲಸ ಕೇಳಕ್ಕೆ ಹೋಗಿದ್ದಾರೆ. ಅಷ್ಟರಲ್ಲಿ ರಾಮು ಅಲ್ಲಿಗೆ ಬಂದ್ರು. ಸುಧಾಕರು, ಸುಧಾಕರು ಮೊಮ್ಮಗನೇ, ಎಲ್ಲೋ ಇದ್ದೀಯಾ? ತಾತಯ್ಯನ ಧ್ವನಿ ಕೇಳಿದ ತಕ್ಷಣ ಮೊಮ್ಮಗ ಅವನ ಹೆಂಡತಿ ವೈದೇಹಿ ಹೊರಗೆ ಬಂದ್ರು. ಸುಧಾಕರ, ಯಜಮಾನ್ರು ನಿನ್ನ ಕರ್ಕೊಂಬರ್ಲಿಕ್ಕೆ ಹೇಳಿದ್ರು ಕಣೋ. ತಾತಯ್ಯ, ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವಾ, ಇವಾಗ ಈ ಕೆಲ್ಸ ನನಗೆ ಮುಖ್ಯನಾ? ಕೂಲಿ ಕೆಲ್ಸ ಯಾವಾಗ್ಲೂ ಸಿಗಲ್ಲ ಕಣೋ. ಆದ್ರೆ ಈ ಕೆಲ್ಸ ಅಂದ್ರೆ ನೀನು ಸಾಯುವ ತನಕ ಮೇಕೆಗಳನ್ನ ಮೇಯಿಸ್ಕೊಂಡಿರ್ಬೋದು. ಯಾವುದಕ್ಕೂ ಯಾವಾಗ್ಲೂ ಯಾವ ತೊಂದ್ರೆನೂ ಬರಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ನಮಗೋಸ್ಕರ ಅಲ್ಲಿ ಅಯ್ಯ ಕಾಯ್ತಾ ಇರ್ತಾರೆ. ಹೀಗೆ ರಾಮಯ್ಯ ಸುಧಾಕರನನ್ನು ಕರೆದುಕೊಂಡು ಸಿಂಗಯ್ಯನ ಬಳಿ ಬಂದ್ರು. ಸಿಂಗಯ್ಯನಿಗೆ ಸುಧಾಕರ್ ನಮಸ್ಕಾರ ಹೇಳ್ದ. ಬಾಪಾ, ನಿನ್ ಬಗ್ಗೆ ನಿನ್ ತಾತಯ್ಯ ತುಂಬಾ ಹೆಮ್ಮೆಯಿಂದ ಹೇಳಿದ್ದಾರೆ. ಇನ್ನು ನನ್ನ ಮೇಕೆಗಳಿಗೆ ನೀನೇ ಕಾವಲುಗಾರ. ಇನ್ಮುಂದೆ ಈ ಕೆಲ್ಸನ ನೀನೇ ತಗೋಬೇಕು.
ಇನ್ ಮುಂದೆ ನಿನಗೆ ಯಾವ ಕಷ್ಟ ಬಾರದ ಹಾಗೆ ನಾನ್ ನೋಡ್ಕೋತೀನಿ. ಸರಿ ಅಯ್ಯ. ಹಾಗೆ ಅಂತ ಹೇಳಿದಾಗ ರಾಮಯ್ಯ ಮೊಮ್ಮಗನನ್ನು ಕರೆದುಕೊಂಡು ಮೇಕೆಗಳಿರುವ ಸ್ಥಳಕ್ಕೆ ಕರ್ಕೊಂಬಂದ್ರು. ಸುಧಾಕರ್ ಮೇಕೆಗಳನ್ನು ಲೆಕ್ಕ ಹಾಕಿದ. ಆ ನಂತರ ಅವುಗಳನ್ನು ಮೇಯಲು ಕರ್ಕೊಂಡು ಕಾಡಿಗೆ ಹೋದ. ಅಲ್ಲಿ ಹುಲಿಯ ಹೆಜ್ಜೆಯನ್ನು ನೋಡಿದ. ಅಯ್ಯೋ, ಇಷ್ಟೊಂದು ಹೆಜ್ಜೆಗಳು ಇದೆ ಅಂದ್ರೆ ಇಲ್ಲೇ ಎಲ್ಲೋ ಹುಲಿ ಸುತ್ತಾಡ್ತಾ ಇದೆ. ಈ ಮೇಕೆಗಳನ್ನ ನೋಡಿ ತಿನ್ಲಿಕ್ಕೆ ಇಲ್ಲೇ ಎಲ್ಲೋ ಅಡಗಿ ಕೂತಿದೆ ಅನ್ಸುತ್ತೆ. ಈ ಮೇಕೆಗಳನ್ನ ಈ ಹುಲಿ ಕೈಯಿಂದ ಹೇಗೆ ಕಾಪಾಡೋದು ಗೊತ್ತಾಗ್ತಾ ಇಲ್ವೇ, ಏನಾದ್ರೂ ಆಲೋಚನೆ ಮಾಡ್ಬೇಕು. ಹಾಗೆ ಅಂತ ಆಲೋಚನೆ ಮಾಡುತ್ತಾ ಮೇಲೆ ದೊಡ್ಡ ಮರವನ್ನು ನೋಡಿದ. ಹೀಗೆ ಸುಧಾಕರು ಅಲ್ಲೇ ಮೇಕೆಗಳನ್ನು ಮೇಯಲು ಬಿಟ್ಟು ಮರದ ಮೇಲೆ ಹತ್ತಿ ಸುತ್ತಮುತ್ತ ನೋಡಿದ. ಇಲ್ಲಿ ಎಲ್ಲೂ ಕೂಡ ಹುಲಿ ಕಾಣ್ತಾ ಇಲ್ಲ, ಆದ್ರೂ ನಾನು ಎಚ್ಚರಿಕೆಯಿಂದಿರ್ಬೇಕು. ಹೇಗೂ ನನ್ನ ಎಚ್ಚರಿಕೆಯಿಂದ ನಾನಿರ್ಬೇಕು. ಸರಿ, ಇವಾಗ್ಲೇ ಇಲ್ಲಿ ಒಂದು ಗುಂಡಿನ ತೆಗಿತೀನಿ. ಅದು ಗುಂಡಿ ಅಂತ ಕಾಣದ ಹಾಗೆ ಅದ್ರ ಮೇಲೆ ಎಲೆಗಳನ್ನ ಹಾಕ್ತೀನಿ. ಎಲ್ಲಾದ್ರೂ ನನ್ ಮೇಲೆ ದಾಳಿ ಮಾಡ್ಲಿಕ್ಕೆ ಹುಲಿ ಬಂದ್ರೆ ಆ ಗುಂಡಿಯ ಬಳಿ ಕರ್ಕೊಂಡೋಗ್ತೀನಿ. ಅವಾಗ ಗುಂಡಿಗೆ ಹುಲಿ ಬೀಳುತ್ತೆ. ಅಕಸ್ಮಾತ್ ಎಲ್ಲಾದ್ರೂ ಹುಲಿ ಬಂದ್ರೂ ಕೂಡ ಆ ಹೊಂಡದ ಬಳಿ ಕರ್ಕೊಂಡೋಗ್ತೀನಿ. ಹೀಗೆ ಮೇಲೆಯಿಂದ ಮೇಕೆಗಳನ್ನು ನೋಡಲಾರಂಭಿಸಿದ. ಮೇಕೆಗಳು ಅವುಗಳ ಪಾಡಿಗೆ ಮೇಯ್ತಾ ಇತ್ತು. ತಕ್ಷಣ ಅವನು ಮರದಿಂದ ಕೆಳಗೆ ಇಳಿದ. ಅದೇ ಕಾಡಿನಲ್ಲಿ ನಾಗರಾಜು, ಗೋವಿಂದು ಎನ್ನುವ ಇಬ್ಬರು ಕಳ್ಳರು ಮರದ ಕೆಳಗೆ ಅವಿತು ಕುಳಿತಿದ್ರು. ಲೇ ಗೋವಿಂದು, ಇವತ್ತು ನಾವು ಎದ್ದಗಳಿಗೆ ಸರಿ ಇಲ್ಲ ಅನ್ಸುತ್ತೆ. ಯಾಕೋ ಹಾಗೆ ಹೇಳ್ತಿದ್ದೀಯಾ? ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರೋ. ನಾವು ಯಾರನ್ನಾದ್ರೂ ಯಾಮರ್ಸ್ಲಿಕ್ಕೆ ನಮಗೆ ಒಬ್ಬ ಮುಟ್ಟಾಳ ಸಿಗದೆ ಹೋಗ್ಬಿಡ್ತಾನ, ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರೋ. ಹಾಗೆ ಅಂತ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರ ದೂರದಲ್ಲಿ ಹುಲಿ ಹೋಗುವುದನ್ನು ಕಳ್ಳರಿಬ್ಬರು ನೋಡಿದ್ರು. ಹುಲಿಯನ್ನು ನೋಡಿ ಅವರಿಬ್ಬರು ಆಗ ಕಳ್ಳರು ಯಾವ ಶಬ್ದವನ್ನು ಮಾಡದೆ ಹಾಗೇನೆ ನಿಂತು ಬಿಟ್ರು. ಹುಲಿ ಅವರನ್ನು ದಾಟಿ ಮುಂದಕ್ಕೆ ಹೋಗಿ ಒಂದು ದೊಡ್ಡ ಬಂಡೆ ಕಲ್ಲಿನ ಮೇಲೆ ಹತ್ತಿ ಕಾಡಿನ ಸುತ್ತ ನೋಡಿತು. ಅದರ ಕಣ್ಣಿಗೆ ಮೇಕೆಗಳು ಕಂಡಿತು. ತಕ್ಷಣ ಜೋರಾಗಿ ಕಿರ್ಚಿಕೊಂಡಿತು. ಅಷ್ಟೇ, ಸುಧಾಕರ್ ಭಯದಲ್ಲಿ ನಡುಗಿ ಹೋದ. ಮೇಕೆಗಳೆಲ್ಲಾನು ಆ ಶಬ್ದವನ್ನು ನೋಡ್ತಾ ಇತ್ತು. ಅಯ್ಯೋ, ಈ ಹುಲಿ ಕಾಡೊಳಗೆ ಬಂದಿರುವ ಹಾಗಿದೆ. ಸರಿ, ನಾ ಬೇಗನೆ ಹಳ್ಳವನ್ನು ತೋಡ್ತೀನಿ. ಆನಂತರ ಅದರ ಮುಂದೆ ಮೇಕೆಗಳನ್ನ ನಿಲ್ಲಿಸ್ತೀನಿ. ಹುಲಿ ಮೇಕೆಗಳನ್ನ ನೋಡಿ ದಾಳಿ ಮಾಡಕ್ಕೆ ಬಂದಾಗ ಆ ಗುಂಡಿಯೊಳಗೆ ಖಂಡಿತವಾಗಿ ಬೀಳುತ್ತೆ. ಹಾಗೆ ಅಂತ ಆಲೋಚನೆ ಮಾಡಿ ಮರದ ಮೇಲೆ ಹೋಗಿ ನಿಂತು ನೋಡ್ದ. ಬಂಡೆಕಲ್ಲಿನ ಮೇಲೆ ಹುಲಿಯನ್ನು ನೋಡಿದ. ತಕ್ಷಣ ಹೇಗಾದ್ರೂ ಗುಂಡಿಯನ್ನು ತೋಡಬೇಕು ಅಂತ ಮರದಿಂದ ಕೆಳಗಿಳಿದು ಬಂದ. ಮೇಕೆಗಳನ್ನು ಕರೆದುಕೊಂಡು ಹಳ್ಳ ತೋಡಿರುವ ಮುಂದೆ ಬಂದು ನಿಂತ. ಹುಲಿ ಕೋಪದಿಂದ ಸುಧಾಕರ್ನನ್ನು ನೋಡಿತು. ಸುಧಾಕರ್ ಹುಲಿಯನ್ನು ನೋಡಿ ನಡುಗಿ ಹೋಗಿದ್ದ. ಹುಲಿ ಕೂಡ ಸುಧಾಕರ್ನನ್ನು ಕೋಪದಿಂದ ನೋಡ್ತಾ ಇತ್ತು. ಒಂದೊಂದು ಅಡಿ ಹುಲಿ ಮೇಕೆಗಳ ಬಳಿ ಬರ್ತಾ ಇರುವಾಗ ಸುಧಾಕರ್ ಭಯದಿಂದ ನೋಡ್ತಾ ಇದ್ದ. ಮೇಕೆಗಳ ಬಳಿ ಬರ್ತಾ ಇದ್ದ ಹುಲಿ ಒಂದೊಂದು ಹೆಜ್ಜೆ ಇಟ್ಟು ಗುಂಡಿಯೊಳಗೆ ಬಿದ್ದಿತ್ತು. ಹುಲಿ ಗುಂಡಿಗೆ ಬಿದ್ದ ತಕ್ಷಣ ಸುಧಾಕರ್ ಗುಂಡಿಯನ್ನು ಮುಚ್ಚಿದ. ತಕ್ಷಣ ಗುಂಡಿಯ ಒಳಗಿಂದ ಹುಲಿ ಜೋರಾಗಿ ಕಿರುಚಲಾರಂಭಿಸಿತು. ಹೀಗೆ ಅವನ ಬುದ್ಧಿವಂತಿಕೆಯಿಂದ ಆ ದಿನ ಮೇಕೆಗಳನ್ನು ಕಾಪಾಡಿಕೊಂಡು ಮನೆಗೆ ಹೋಗಿ ಅವುಗಳನ್ನು ಕಟ್ಟಿಹಾಕಿ ಹೊರಟ. ನಡೆದ ವಿಚಾರವನ್ನು ತಾತನಿಗೂ ವೈದೇಹಿಗೂ ಹೇಳಿದ. ಹಾಗೆ ಮಾಡಿದ್ರೆ ಹುಲಿ ಹಸಿವಿನಿಂದ ಸತ್ತೋಗುತ್ತೆ ಕಣೋ. ಹುಲಿನ ನಾನೇಗೆ ಸಾಯ್ಲಿಕ್ಕೆ ಬಿಡ್ತೀನಿ ತಾತಯ್ಯ? ಆ ಹುಲಿಗೆ ಹಣ್ಣು ಹಂಪಲ್ನ ಕೊಟ್ಟು ತಿನ್ಸ್ಲಿಕ್ಕೆ ಕಲಿಸ್ತೀನಿ.
ಹುಲಿ ಎಲ್ಲಾದ್ರೂ ಹಣ್ಣು ಹಂಪಲು ತಿನ್ನುತ್ತಾ? ಹಸಿವು ತಡ್ಕೊಳಕ್ಕಾಗದೆ ಹುಲಿ ಕೂಡ ಅವುಗಳನ್ನ ತಿನ್ನುತ್ತೆ. ಪರವಾಗಿಲ್ಲ ಕಣೋ, ನಿನ್ನ ಬುದ್ಧಿವಂತಿಕೆ ಚೆನ್ನಾಗಿದೆ. ಸರಿಯಪ್ಪ, ಹುಲಿಗೋಸ್ಕರ ಹೀಗೆ ಮಾಡ್ದೆ. ಕಾಡಲ್ಲಿ ಕಳ್ಳರು ಕೂಡ ಇರ್ತಾರೆ, ಹುಷಾರಾಗಿರು. ಅವ್ರಿಗೂ ಏನಾದ್ರೂ ಬುದ್ಧಿನ ಕಲ್ಸ್ತೀರಲ್ವಾ? ಕಲ್ಸ್ತೀನಿ ವೈದೇಹಿ. ಆ ದಿನ ಮೂವರು ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಸುಧಾಕರ್ ಮೇಕೆಗಳನ್ನು ಕರೆದುಕೊಂಡು ಒಂದು ಕೆಂಪು ಬಟ್ಟೆಯಲ್ಲೇ ಕಲ್ಲುಗಳನ್ನು ಕಟ್ಟಿಕೊಂಡು ಹೋದ. ಕಳ್ಳರು ಸುಧಾಕರ್ನನ್ನು ನೋಡಿ ಮೇಕೆಗಳನ್ನು ಮೇಯಿಸ್ತಾ ಇರುವುದನ್ನು ನೋಡಿ, ಲೇ, ಅವನು ಒಬ್ಬನೇ ಇದ್ದಾನೆ, ಅವನನ್ನು ಹೇಗಾದ್ರೂ ಗದರಿಸಿ ಆ ಮೇಕೆಗಳನ್ನ ಎರಡು ಎತ್ಕೊಂಡೋಗೋಣ. ಸರಿ ಕಣೋ, ಬಾರೋ ಹೋಗೋಣ. ಹಾಗೆಂತ ಅವರಿಬ್ಬರು ಸುಧಾಕರನ ಬಳಿ ಬಂದ್ರು. ಸುಧಾಕರ್ ಕಳ್ಳರನ್ನು ನೋಡಿದ. ಏಯ್, ಮರ್ಯಾದೆಯಿಂದ ನಿನ್ನ ಮೇಕೆಗಳನ್ನ ಕೊಟ್ಬಿಡು. ಆವಾಗ ಸುಧಾಕರ್ ಅವನ ಬುದ್ಧಿವಂತಿಕೆಯನ್ನು ಉಪಯೋಗಪಡಿಸಿ, ಸರಿ ಸರಿ, ನನ್ನ ಏನು ಮಾಡಬೇಡಿ, ಎಷ್ಟು ಮೇಕೆಗಳನ್ನ ಬೇಕಾದ್ರೂ ಕರ್ಕೊಂಡೋಗ್ಬಿಡಿ, ಆದ್ರೆ ನನ್ನ ಕೈಯಲ್ಲಿರುವ ಈ ಚೀಲವನ್ನು ಮಾತ್ರ ಕೇಳಬೇಡಿ. ಹಾಗೆ ಹೇಳಿದಾಗ ಗೋವಿಂದು ನಾಗರಾಜು ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಕಳ್ಳರು ಆ ಕೈಚೀಲದಲ್ಲಿ ಏನೋ ಬೆಲೆ ಬಾಳುವ ವಸ್ತು ಇದೆ ಅಂದುಕೊಂಡು, ಏ, ಮೊದ್ಲು ಕೈಯಲ್ಲಿರುವ ಚೀಲವನ್ನು ಕೊಡು, ನಿನ್ನ ಬಿಟ್ಬಿಡ್ತೀವಿ. ಹಾಗೆ ಹೇಳಿದಾಗ ಸುಧಾಕರ್ ಅಲ್ಲಿಂದ ಓಡಲಾರಂಭಿಸಿದ. ಕಳ್ಳರು ಅವನ ಹಿಂದೆ ಓಡ್ತಾ ಬಂದ್ರು. ಸುಧಾಕರ್ ಓಡಿ ಓಡಿ ನದಿ ಹತ್ರ ಬಂದ. ನದಿಯಲ್ಲಿ ಆ ಚೀಲವನ್ನು ಬಿಸಾಕಿದ. ಅದನ್ನು ನೋಡಿದ ಕಳ್ಳರು ಆ ನೀರಿಗೆ ಹಾರಿ ಆ ಚೀಲವನ್ನು ಹುಡುಕ್ತಾ ಇದ್ರು. ಹಾಗೆ ಆ ನೀರಲ್ಲಿ ಕೊಚ್ಚಿಕೊಂಡು ಹೋದ್ರು. ಇವರು ಸರಿಯಾದ ಮುಟ್ಟಾಳರು ಹಾಗೆ ಅಂತ ಅಂದುಕೊಂಡು ಮೇಕೆಗಳನ್ನ ಕರ್ಕೊಂಬಂದು ಅವುಗಳ ಕೊಟ್ಟಿಗೆಯಲ್ಲಿ ಕಟ್ಟಿ ಆ ನಂತರ ಮನೆಗೆ ಬಂದ. ಅಲ್ಲಿ ನಡೆದ ವಿಚಾರವನ್ನು ತಾತಯ್ಯ ಹೆಂಡತಿಯ ಬಳಿ ಹೇಳಿದ. ಅವರಿಬ್ಬರು ಅವನನ್ನು ಮೆಚ್ಚಿಕೊಂಡ್ರು. ಹೀಗೆ ಸುಧಾಕರ್ ಅವನ ಬುದ್ಧಿವಂತಿಕೆಯಿಂದ ಮೇಕೆಗಳನ್ನು ಮೇಯಿಸ್ತಾ ಇದ್ದ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.